ಮಾಜಿ ಪ್ರಧಾನಿ ಡಾಕ್ಟರ್ Manmohan Singh ಅವರಿಗೆ ದೇಶಾದ್ಯಂತ ನಾಯಕರುಗಳು, ಅಭಿಮಾನಿಗಳು ಕಣ್ಣೀರ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ನಿಗಮ್ ಬೋಧ್ ಘಾಟ್ನತ್ತ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗ್ತಾ ಇದೆ. ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರ ನೆರವೇರಲಿದೆ. ಮೂರು ಸೇನೆಗಳ ಮುಖ್ಯಸ್ಥರು ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಲಿದ್ದಾರೆ. ಸೇನಾ ಗೌರವಗಳನ್ನ ಸಲ್ಲಿಸಲಿದ್ದಾರೆ. ನಿಗಮ್ ಬೋಧ್ ಘಾಟ್ನತ್ತ ಅಂತಿಮ ಯಾತ್ರೆ ಸಾಗ್ತಾ ಇದೆ. ಸಿಖ್ ಧರ್ಮಗುರುಗಳಾಗಿರ್ತಕ್ಕಂಥ ಬಲ್ಬೀರ್ ಸಿಂಗ್ ಜಿ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದ ನೇರ ಸಂಪರ್ಕದಲ್ಲಿದ್ದಾರೆ. ಆ, ನಮಸ್ಕಾರ ಬಲ್ಬೀರ್ ಸಿಂಗ್ ಸಿಂಗ್ ಜಿ ಅವರೇ.
ನಮಸ್ಕಾರ ಮೇಡಮ್.
ಹಾ.
ನಮ್ಮ ಅಧ್ಯಕ್ಷ ಗುರುದ್ವಾರ ಶ್ರೀ ನಾನಕ್ ಜೀರಾ ಸಾಹೇಬ್ ಬಲ್ಬೀರ್ ಸಿಂಗ್ ನಮ್ಮ ಹೆಸರು. ನಮ್ಮಲ್ಲಿ ಭಾಳ ದುಃಖಿ ಆಯಿತು ಮನಮೋಹನ್ ಸಿಂಗ್ ಜಿರ್ದು ಡೆತ್ ಆಗಿ.
ಓಕೆ, ಈಗ ಸಿಕ್ ಸಿಖ್ ಸಂಪ್ರದಾಯದ ಪ್ರಕಾರ ಅಂತ್ಯ ಸಂಸ್ಕಾರ ಅಂತಂದ್ರೆ ಯಾವ ರೀತಿನಲ್ಲಿ ನೆರವೇರುತ್ತೆ, ಯಾವೆಲ್ಲ ಪ್ರೊಸೀಜರ್ಸ್, ಯಾವೆಲ್ಲ ಪ್ರಕ್ರಿಯೆಗಳು ನಡೆಯುತ್ತೆ?
ನಮ್ಮ ಮೇಡಮ್ ಗುರು ಗ್ರಂಥ ಸಾಹೇಬ್ದು ಅರ್ದಾಸ್ ಮಾಡಿ ಎಲ್ಲ ಅದು ಸಂಸ್ಕಾರ ಒಯ್ತಾರೆ, ಶಂಶಾನ್ ಘಾಟ್ಗೆ ಒಯ್ತಾರೆ, ಅಲ್ಲಿ ಕ ಎಲ್ಲ ಸಂಸ್ಕಾರ ಮಾಡ್ತಾರೆ ಅವ್ರದ್ದು. ಮತ್ತು ಆಗಿನಂಕ ಅವ್ರದ್ದು ಎಲ್ಲ ರೀತೆಲ್ಲ ತಗೊಂಡು ಗಂಗಾಗಿಯಲ್ಲಿ ಅನ್ನ ಹಾಕಿ ಹಂಗೆ ಹಾಕ್ಬಿಡ್ತೀರಿ, ಹಂಗೆ ಮಾಡ್ತಾರೆ ಮೇಡಮ್. ಮತ್ತು ಆಮೇಲೆ ಆಗಿನಂಕ ನಮ್ಮ ಗ್ರಂಥ ಸಾಹೇಬ್ ಅಖಂಡ್ ಪಾಠ ಮಾಡ್ತಾರೆ, ಅರ್ದಾಸ್ ಮಾಡಿ ಹಿಂಗೆ ಮಾಡ್ತಾರೆ ಇದು ರೀತಿ ಎಲ್ಲ.
ಎಷ್ಟು ದಿನಗಳವರೆಗೆ ಆಚರಣೆ ಇದ್ರ ಆಚರಣೆ ಇರುತ್ತೆ? ಅಂದ್ರೆ ಇವತ್ತಿನ ನಂತರ ಇನ್ನು ಎಷ್ಟು ದಿನದವರೆಗೆ ಇದೆಲ್ಲ ಪ್ರಕ್ರಿಯೆ ಮಾಡ್ಬೇಕಾಗತ್ತೆ?
ಅದು ಎಲ್ಲ ಮನುಷ್ಯ ಮೂರು ದಿನದಾಗ ಮಾಡ್ತಾರೆ, ಟೆನ್ ಡೇಸ್ದಾಗ ಮಾಡ್ತಾರೆ, ಫಿಫ್ಟೀನ್ ಡೇಸ್ ಹೆಂಗನ ಮಾಡ್ತಾರೆ ಮೇಡಮ್. ಎಲ್ಲ ಅವ್ರು ಹೆಂಗೆ ಸವಲತ್ತು ಸಿಗ್ತದ ಅಲ್ಲಿ ಮಾಡ್ತಾರೆ, ಗುರುದ್ವಾರದಾಗ ಮಾಡ್ತಾರೆ ಎಲ್ಲ ಇದು ರೀತಿ.
ಓಕೆ, ಗುರು ಗುರುಗ್ರಂಥ ಸಾಹಿಬ್ದು ಪಠಣ ಇರುತ್ತಾ? ಅದನ್ನ ಓದ್ತಾರಾ, ರಿಸೈಟ್ ಮಾಡ್ತಾರಾ, ಏನೆಲ್ಲ ಇರತ್ತೆ?
ಹಾಂ, ಪಟ್ನಾ ಇಡ್ತಾರೆ. ಹಾಂ ಮೇಡಮ್, ಹಾಂ, ಫಾರ್ಟಿ ಫಾರ್ಟಿ ಅದೇ ಪಟ್ನಾ ಇಡ್ತಾರೆ.
ಹ್ಮ್
ಫಾರ್ಟಿ ಏಯ್ಟ್ ಅವರ್ಸ್ ಅದು ಗುರು ಗ್ರಂಥ ಸಾಹೇಬ್ ಎಲ್ಲ ರೀಡ್ ಮಾಡ್ತಾರೆ. ಅಲ್ಲಿ ಮಾಡಿ ಅರ್ದಾಸ್ ಮಾಡಿ ಎಲ್ಲರಿಗೆ ಲಂಗರ್ ಊಟ ವ್ಯವಸ್ಥೆ ಎಲ್ಲ ಇಡ್ತಾರೆ, ಹಂಗೆ ಮಾಡ್ತಾರೆ ಮೇಡಮ್.
ಓಕೆ, ಆಮೇಲೆ ಈ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ ಯಾವುದೇ ಒಬ್ಬ ಸಿಖ್ ವ್ಯಕ್ತಿಗೆ ಆ ಕಿರ್ಪಾನ್, ಖಡ್ಗ ಅವೆಲ್ಲವೂ ಕೂಡ ಇರಬೇಕು ಅಂತ, ಅದು ಐದು ಖ ಏನಿದೆ ಅವೆಲ್ಲವೂ ಇರಬೇಕು ಅಂತ ಹೇಳ್ತಾರೆ.
ಅವ್ರ ಆತ್ಮ
ಯಾವೆಲ್ಲ ಇರಬೇಕು ಆ
ಹಾಂ, ಅದು ಇರ್ತ ಎಲ್ಲ ಎಲ್ಲ ಇಡ್ತಾರೆ ಮೇಡಮ್.
ಡೀಟೇಲ್ ಆಗಿ ಹೇಳಿ ಸರ್ ಅದ್ರ ಬಗ್ಗೆ.
ಅದು ಇಡ್ತಾರೆ ಮೇಡಮ್, ಎಲ್ಲ ಇರಬೇಕು. ಕಡ ಕಂಗ ಕಡ ಕಂಗ ಕಿರ್ಪಾನ್ ಕಚ್ಚ ಕೇಸ್ ಎಲ್ಲ ಇರಬೇಕು, ಅದು ಹಂಗೆ ಇಡ್ತಾರೆ.
Okay, so doctor Manmohan Singh ಅವರು ಸಿಖ್ ಸಮಾಜಕ್ಕೂ ಕೂಡ, ಭಾರತಕ್ಕಂತೂ ಇಡೀ ಭಾರತವೇ ಒಂದು ರೀತಿನಲ್ಲಿ ಹೆಮ್ಮೆ ಪಡಬಹುದಾದಂತಹ ಪ್ರಧಾನಿ ಮತ್ತು ಸಿಖ್ ಸಮುದಾಯದಿಂದ ಬಂದು ಮೊದಲ ಬಾರಿಗೆ ಪ್ರಧಾನಿ ಆದಂಥವ್ರು, ಮೊದಲ ಸಿಖ್ ಪ್ರಧಾನಿ ಭಾರತಕ್ಕೆ. ಏನ್ ಹೇಳೋಕ್ ಬಯಸ್ತೀರಿ ಅವ್ರ ಬಗ್ಗೆ?
ಫಸ್ಟ್ ಎಸ್ ಮೇಡಮ್, ಅವ್ರು ಭಾಳ ಅವ್ರು ಭಾಳ ಕೆಲಸ ಮಾಡಿದೆ, ಎಕನಾಮಿಕ್ ಡೆವಲಪ್ ಮಾಡಿ ಮಾಡಿದೆ ನಮ್ಮ ದೇಶದಾಗ. ಅವ್ರ ಪ್ರೈಮ್ ಮಿನಿಸ್ಟರ್ ಇತ್ತಾಗ ಅವಾಗ ಭಾಳ ಡೆವಲಪ್ ಮಾಡಿದ್ವಿ ಅವ್ರು ಮೇಡಮ್. ಅವ್ರು ಬೀದರ್ಗೆ ಕೂಡ ಭೇಟಿ ಆಗಿದ್ವಿ, ಅವ್ರು ಇಲ್ಲಿ ಬಂದು ಗುರುದ್ವಾರ ದರ್ಶನ ಮಾಡಿ ಹೋಗಿದ್ವಿ ಇಲ್ಲಿ.
ಓಕೆ, ಧನ್ಯವಾದಗಳು ಬಲ್ಬೀರ್ ಸಿಂಗ್ ಜಿ, ರಿಪಬ್ಲಿಕ್ ಕನ್ನಡದೊಂದಿಗೆ ಮಾತನಾಡಿದ್ದಕ್ಕೆ. ನಿಗಮ್ ಬೋಧ್ ಘಾಟ್ನತ್ತ ಡಾಕ್ಟರ್ manmohan singh ಅವರ ಪಾರ್ಥಿವ ಶರೀರದ ಯಾತ್ರೆ ಸಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ನಿಗಮ್ ಬೋಧ್ ಘಾಟ್ ತಲುಪಲಾಗುತ್ತೆ. ಆ ನಂತರ ಅಲ್ಲಿ ಹನ್ನೊಂದು ಮುಕ್ಕಾಲರ ವೇಳೆಗೆ ಪಾರ್ಥಿವ ಶರೀರದ ಅಂತ್ಯಕ್ರಿಯೆ ನೆರವೇರುತ್ತೆ ಅಂತ ಹೇಳಲಾಗ್ತಾ ಇದೆ. ಮೂರು ಸೇನೆಗಳ ಮುಖ್ಯಸ್ಥರು ಪಾಲ್ಗೊಳ್ಳಲಿದ್ದಾರೆ, ಸೇನಾ ಗೌರವವನ್ನು ಸಲ್ಲಿಸಲಿದ್ದಾರೆ. ಕಾಂಗ್ರೆಸ್ನ ಅನೇಕ ಮುಖಂಡರುಗಳು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, mallikarjun kharge ಸೇರಿದಂತೆ ಅನೇಕ ಮುಖಂಡರು, ಬಹುತೇಕ ಎಲ್ಲ ಮುಖಂಡರು ಅಲ್ಲಿ ಬಂದು ನೆರೆದಿರ್ತಾರೆ. ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು, ಡಾಕ್ಟರ್ manmohan singh ಅವರ ಹಿತೈಷಿಗಳು, ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಒಂದು ಸ್ಮಾರಕವನ್ನ ಮಾಡುವ ಚಿಂತನೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆ ರೀತಿನಲ್ಲೇ mallikarjun kharge ಅವರು ಅದಕ್ಕೆ ಅಂತಾನೆ ಜಾಗ ಕೇಳಿದ್ದಾರೆ. ಆ ಮಾಜಿ ಪ್ರಧಾನಿಗಳಾದ್ರಿಂದ ಸ್ಮಾರಕ ಮಾಡಬಹುದು ಅಂತ ಹೇಳಿ ಅಷ್ಟು ದೊಡ್ಡ ಜಾಗದಲ್ಲೇ ಅಂತ್ಯಕ್ರಿಯೆ ಆಗಬೇಕು ಅಂತ ಕೇಳ್ಕೊಂಡಿದ್ದಾರೆ.
तेज करो, तेज करो, गाड़ी तेज करो यार। नहीं नहीं, पीछे नहीं, राइट में लेके तेज करो। कौन नहीं चलने दे रहा है?
ಈ ನಿಗಮ್ ಬೋಧ್ ಘಾಟ್ ಯಮುನಾ ತಟದಲ್ಲಿ ಇರ್ತಕ್ಕಂಥ ಘಾಟ್ ಇದು. ಇಲ್ಲಿ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗುತ್ತೆ ಕೆಲವೇ ಕ್ಷಣಗಳಲ್ಲಿ. ಈ ಸಂದರ್ಭದಲ್ಲಿ ಡಾಕ್ಟರ್ Manmohan Singh ಅವರ ಬದುಕಿನ ಕುರಿತಾದ, ಅವರ ರಾಜಕೀಯ ಆಡಳಿತದ ಕುರಿತಾದ, ಅವರ ನಿರ್ಣಯಗಳ ಕುರಿತಾದ ಸಾಕಷ್ಟು ಚರ್ಚೆಗಳು ನಡೆದವು. ಜಗತ್ತಿನಾದ್ಯಂತ ಸಾಕಷ್ಟು ಜನ ಈ ಘಟನಾವಳಿಗಳನ್ನ ಮೆಲುಕು ಹಾಕಿದ್ರು. ಡಾಕ್ಟರ್ ಸಿಂಗ್ ಆರ್ಥಿಕತೆಯ ಕಿಂಗ್ ಅಂತಾನೆ ಕರಿತಾ ಇದ್ರು. ಯಾಕಂತಂದ್ರೆ ಭಾರತದ ಆರ್ಥಿಕತೆಗೆ ಹೊಸ ಚೈತನ್ಯವನ್ನ ಕೊಟ್ಟಂಥವರು, ಉದಾರೀಕರಣ ನೀತಿಯ ಪಿತಾಮಹ ಅಂತ ಹೇಳ್ತಾ ಇದ್ರು. ಉದಾರೀಕರಣಕ್ಕೆ ಭಾರತದ ಬಾಗಿಲನ್ನ ತೆರೆದಂಥವರು, ಖಾಸಗೀಕರಣಕ್ಕೂ ಕೂಡ ಹಾಗೇನೆ ಆ ಜಾಗತೀಕರಣಕ್ಕೂ ಕೂಡ ಮುನ್ನುಡಿಯನ್ನ ಬರೆದಂಥವರು ಡಾಕ್ಟರ್ Manmohan Singh. ನರೇಗಾ ಉದ್ಯೋಗದಾತ, ನರೇಗಾ ಯೋಜನೆಯ ಮೂಲಕ ತಳವರ್ಗದ ಜನರ ಬದುಕುಗಳನ್ನು ಸುಧಾರಿಸುವ ಮಹತ್ವದ ನಿರ್ಣಯವನ್ನು ಕೈಗೊಂಡಂಥವರು. ಹಾಗೆಯೇ ಮಾಹಿತಿ ಹಕ್ಕು ಮೂಲಕ ಜನರಿಗೆ ಮಾಹಿತಿ ಲಭ್ಯವಾಗುವ ಮೂಲಕ ಭ್ರಷ್ಟಾಚಾರವನ್ನು ತಡೆಯುವಲ್ಲಿ ಮಹತ್ವದ ಹೆಜ್ಜೆ. ಮಂಗಳಯಾನಕ್ಕೆ ಚಾಲನೆಯನ್ನು ಕೊಟ್ಟರು. ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಅತ್ಯಂತ ಮಹತ್ವದ ಹೆಜ್ಜೆ. ಆಹಾರ ಭದ್ರತೆಯ ಹರಿಕಾರ ಕೂಡ ಹೌದು. ಹಾಗೆಯೇ ಅಣು ಒಪ್ಪಂದಕ್ಕೂ ಕೂಡ ಇವರೇ ಸಿಗ್ನೇಚರ್ ಹಾಕಿರ್ತಕ್ಕಂಥದ್ದು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಪೋಲಿಯೋ ಮುಕ್ತ ಭಾರತ.